ಫಸ್ಟ್ ಸಿನಿಮಾದಲ್ಲೇ ಪ್ರೇಕ್ಷಕರ ಮನಸ್ಸು ಗೆದ್ದಿದ್ದೀರಾ, ಎರಡೆರಡು ಥರ ಸೊ ಹೆಂಗೆ ನಿಮಗೆ ಯಾವ ಥರ ರಿವ್ಯೂ ಬರಕ್ಕೆ ಶುರು ಆಯಿತು, ರೆಸ್ಪಾನ್ಸ್ ಹೇಗೆ ಸಿಕ್ತು?
ಹೌದಾ? ಅದೇ ಪ್ರೇಕ್ಷಕರು ಬಹಳ ಚೆನ್ನಾಗಿ ಸ್ಪಂದಿಸ್ತಾ ಇದ್ದಾರೆ. ಇದು ನಮ್ಮ ಫಸ್ಟ್ ಡೇ ಫಸ್ಟ್ ಶೋ ಆಗಿರೋದ್ರಿಂದ ಯಾವ ರೀತಿ ಇರುತ್ತೆ ವೈಯಕ್ತಿಕವಾಗಿ ಅನುಭವ ಅನ್ನೋದು ಗೊತ್ತಿರಲಿಲ್ಲ. ನಮ್ಮೆಲ್ರಿಗೂ ಕಲಾವಿದರಿಗಾಗಲಿ ಅಥವಾ ತಂತ್ರಜ್ಞರಿಗಾಗಲಿ ಬಹಳ ಸಂತೋಷ ಆಗ್ತಿದೆ ಈ ಒಂದು ಅನುಭವ. ಅದು ಮೊದಲನೇದಾಗಿ ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮ ಸಿನಿಮಾದಲ್ಲೂ ಸಹ ನಾವೀಗ ಹಬ್ಬ ಆಚರಿಸ್ತಿದ್ದೀವಿ ಅನ್ನೋ ಅಷ್ಟೇ ಖುಷಿ ಆಯಿತು. ಇವತ್ತು ಒಂದೊಳ್ಳೆ ಸಮಯದಲ್ಲಿ ನಮ್ಮ ಮೊದಲ ಶೋ ಆಗಿದೆ. ಅದಾದ ನಂತರ ಪ್ರೇಕ್ಷಕರಿಂದ ಬರ್ತಿರೋ ಅಂತಹ ಏನಂತಾರೆ ರೆಸ್ಪಾನ್ಸ್ ಆಗಿರಬಹುದು, ರಿವ್ಯೂಸ್ ಆಗಿರಬಹುದು, ಬಹಳ ಚೆನ್ನಾಗಿದೆ. ಜೊತೆಗೆ ಏನಂತ ಹೇಳಿದ್ರೆ, ನಾನು ಯಾವಾಗಲೂ ಹೇಳ್ತಾ ಇದ್ದೆ, ನಮ್ಮ ಕನಸಿಗೆ ಇನ್ನೊಬ್ಬರ ಕನಸು ಹೆಗಲಾಗಿ ಇರೋ ಅಂತಹ ತಂಡ ಇದು. ಎಲ್ಲರೂ ಕನಸನ್ನು ತುಂಬ ಕಂಡು ಮನಸ್ಸಿಂದ ಶಿಸ್ತಿಂದ ಕೆಲಸ ಮಾಡಿರೋ ಅಂತಹ ಸಿನಿಮಾ ನಿಮ್ಮೆಲ್ರಿಗೂ ಇಷ್ಟ ಆಗಲಿ ಅಂತ ಮಾಡಿದ್ದೀವಿ. ಇನ್ನೇನಿದ್ರೂ ನಿಮ್ಮ ಕೈಗೆ ಬಿಟ್ಬಿಟ್ಟಿದ್ದು. ನೀವು ಅದೇನಂತಾರೆ, ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಶು ಕದಾಚನ, ನೀವೇ ಈಗ ದೇವರುಗಳು. ಆ ಫಲ ಏನು ಕೊಡ್ತೀರಾ ಅನ್ನೋದು ನಿಮ್ಮ ಮೇಲೆ ಡಿಪೆಂಡು. ಬಟ್ ಈಗ ಸೋಫಾರ್ ಚೆನ್ನಾಗಿ ಬರ್ತಿದೆ ಉತ್ತರ. ಹೀಗೆ ದಯವಿಟ್ಟು ನಿಮ್ಮ ಹತ್ತಿರದ ಚಿತ್ರಮಂದಿರಗಳಿಗೆ ಬಂದು ibbani tabbida ileyali ನೋಡಿ ಅಷ್ಟೇ. ಅನುಭವ ಒಂದು ಹಬ್ಬನ ಆಚರಿಸಿ ಚೆನ್ನಾಗಿ ಅಷ್ಟೇ. Thank you.
ನೀವು ಫಸ್ಟ್ ಬಂದಾಗ ಅಲ್ಲಿ ನೋಡ್ತಾ ಇದ್ದೆ, ನೀವು ಆಡಿಯನ್ಸ್ ಒಳಗಡೆ ಬರೋದನ್ನ ವಿಡಿಯೋ ಮಾಡ್ತಾ ಇದ್ರಿ. ಅಷ್ಟು ಎಕ್ಸೈಟ್ಮೆಂಟ್ ಫಸ್ಟ್ ಸಿನಿಮಾ.
ಹೌದು ಹೌದು, ನಾನು ಹೇಳಿದ್ನಲ್ಲ, ಈ ಪಾತ್ರದಲ್ಲಿ ಅನಾಹಿತ ಹೇಗೆ ನೆನಪುಗಳೊಟ್ಟಿಗೆ ಬದುಕ್ತಾಳೆ, ಈ ಕ್ಷಣಗಳು ಅಷ್ಟೇ ನನಗೆ ತುಂಬಾ ಇಂಪಾರ್ಟೆಂಟ್. ಬಹುಶಃ ಒಂದು 10-15 ವರ್ಷ ಆದಮೇಲೆ ನಾನು ಈ ವಿಡಿಯೋ ನೋಡುವಾಗಲಿ ಫೋಟೋ ನೋಡುವಾಗಲಿ ಫಸ್ಟ್ ಡೇ ಫಸ್ಟ್ ಶೋ ಅಲ್ಲಿ ಜನ ಹೇಗೆ ಬರ್ತಿದ್ರು, ಅಥವಾ ನೀವೆಲ್ಲ ಇದ್ರದ್ದು ಒಂದು ಫೋಟೋ ತೊಗೊಂಡಿದ್ದೀನಿ, ನೀವೆಲ್ಲ ನಿಂತಿದ್ದೀರಾ ಗೊತ್ತಾ, ಕ್ಯಾಮ್ರಾನ ಅಚ್ಚುಕಟ್ಟಾಗಿ ಇಟ್ಕೊಂಡು ಇದ್ರದ್ದು ಫೋಟೋ ತೊಗೊಂಡಿದ್ದೀನಿ. ಮತ್ತೆ ಮತ್ತೆ ಅದನ್ನು ನೆನೆಸ್ಕೊಳ್ತಾ ನೆನೆಸ್ಕೊಳ್ತಾ ಆ ಭಾವನೆ ಅನ್ನೋದು ಉದ್ಭವ ಆಗ್ತಾ ಇರಬೇಕು. ಅದೇ ಖುಷಿ, ಅದೇ ಚಂದ.
ಜನರು ಕೂಡ ನಿಮ್ಮ ಕ್ಯಾರೆಕ್ಟರ್ ಬಗ್ಗೆ ಜಾಸ್ತಿ ಹೊಗಳ್ತಾ ಇದ್ರು. ಆಡಿಯನ್ಸ್ ಒಪಿನಿಯನ್ ಕೂಡ ನಿಮ್ಮ ಆಕ್ಟಿಂಗ್ ಬಗ್ಗೆನೇ ತುಂಬಾ ಫೋಕಸ್ಡ್ ಆಗಿತ್ತು. ಸೊ ಎಷ್ಟು ಖುಷಿ ಆಗುತ್ತೆ ಜನರ ಒಪಿನಿಯನ್ ಕೇಳಿದಾಗ?
ಎಲ್ಲ ಡೈರೆಕ್ಟರ್ ಅವರಿಗೆ ಸಮರ್ಪಯಾಮಿ ಸಮರ್ಪಯಾಮಿ. ಅವ್ರು ಬರ್ದಿರೋ ಅಂತಹ ಕಥೆ, ಅವ್ರು ಕೊಟ್ಟಿರೋ ರಕ್ಷಿತ್ ಸರ್ ಕೊಟ್ಟಿರೋ ಅಂತಹ ಕಾಸ್ಟ್ಯೂಮು, ಅವ್ರು ಕೊಟ್ಟಿರೋ ಮೇಕಪ್ಪು, ಅವ್ರು ಸರ್ಚ್ ಮಾಡಿರೋ ಲೊಕೇಶನು, ಇವ್ರು ಬರ್ದಿರೋ ಕಥೆ, ಅದ್ರ ಹಿಂದೆ ನಿಂತು ಕೆಲಸ ಮಾಡಿರೋರು ಸಾವಿರಾರು ಜನ. ನಮಗೆ ಬಟ್ಟೆ ಹಾಕಿ ನೀನು ನಗಮ್ಮ ಅಂತಾರೆ, ನಾವು ನಗ್ತೀವಿ. ಅದನ್ನ ನೋಡಿ ನೀವು ನಗ್ತೀರಾ, ನೀನು ಅಳಮ್ಮ ಅಂತಾರೆ, ನಾವು ಅಳ್ತೀವಿ ಅಷ್ಟೇ. ಎಲ್ಲ ಅವರೇ ಮಾಡಿಸಿರೋದು, ನಮ್ಮ ಕೈಯಲ್ಲಿ ಇದೆಲ್ಲ ಯಾವುದು ಏನೂ ಇಲ್ಲ ಅಷ್ಟೇ. ಖುಷಿ ಆಗುತ್ತೆ.
ನಿಮ್ಮ ತಾಯಿ ಎಲ್ಲ ಏನ್ ಹೇಳು, ನಿಮ್ಮ ತಾಯಿನೂ ಆಕ್ಟ್ ಮಾಡಿದ್ದಾರೆ, ನಿಮ್ಮ ತಂಗಿನ ಯಾಕೆ ಬಿಟ್ರಿ ಅಂತ?
ಹಾಂ, ನನ್ನ ತಂದೆ ಕೂಡ ಆ್ಯಕ್ಟ್ ಮಾಡಿದ್ದಾರೆ. ಅಲ್ಲಿ ಡ್ರೈವರ್ ಇದ್ದಾರಲ್ಲ, ಕತೆ ಹೇಳ್ತಾರಲ್ಲ, ಅದು ನಮ್ಮ ತಂದೆ.
ಓಕೆ.
ಖುಷಿ ಆಗುತ್ತೆ, ನಮ್ಮ ಇಡೀ ಕುಟುಂಬನೇ ಈ ಒಂದು ಪ್ರಾಜೆಕ್ಟಲ್ಲಿ ಇರೋದು. ಇಬ್ಬರು ತಂದೆ ತಾಯಿರಿಗೆ ನಾನು ಕಥೆನ ಬಿಟ್ಕೊಟ್ಟಿರ್ಲಿಲ್ಲ. ತುಂಬ 2 ವರ್ಷದಿಂದ ಹೊಟ್ಟೆಲಿ ಇಟ್ಕೊಂಡಿದ್ದೆ ಈ ಕಥೆನ. ಖುಷಿ ಆಗುತ್ತೆ ಅವರ ರೆಸ್ಪಾನ್ಸ್ ನೋಡೋದಕ್ಕೆ. ಆಶ್ಚರ್ಯ ಪಟ್ಟಿದ್ದಾರೆ, ಈ ಥರ ಎಲ್ಲ ಮಾಡ್ಬಿಟ್ಟಿದ್ಯಾ ನೀನು ಅಂತ ಅಷ್ಟೇ.